ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋ ತಮ್ಮನೇಲಿ ನೋಡ್ಬಿಟ್ರೆ ಸೊ ಯಾವ ಒಂದು ವಿಚಾರದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂತ ಖಂಡಿತವಾಗ್ಲೂ ನಿಮಗೆಲ್ಲ ಅರ್ಥ ಆಗುತ್ತೆ. ಬಿಫೋರ್ that, ಈ ವಿಡಿಯೋ ಮಾಡ್ಲಿಕ್ಕಿಂತ ಮುಂಚೆ ದಯಮಾಡಿ ಸ್ಟಿಲ್ ಇವತ್ತಿನವರೆಗೂ ಯಾರೆಲ್ಲ ಟಿ ಇ ಟಿ ಪರೀಕ್ಷೆಗೆ ಅಪ್ಲಿಕೇಶನ್ ಹಾಕಿಲ್ವೋ ಮ್ಯಾಕ್ಸಿಮಮ್ ಅಪ್ಲೈ ಮಾಡಿಬಿಡಿ. ಯಾಕೆಂದರೆ we have the only three to four days left ಅಷ್ಟೇ. ನೋಡಿ, ಇಪ್ಪತ್ತ್ಮೂರನೇ ತಾರೀಕಿಂದ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗಿರುವಂಥದ್ದು. ಸೊ ಒಂಬತ್ತನೇ ತಾರೀಕು ಇವತ್ತು ಐದು ಅಂದರೆ ಸೊ ಇವತ್ತು ಕೌಂಟ್ ಆಗಲ್ಲ ಬಿಟ್ಬಿಡಿ. ಇದು ಒಂದು ನಾಳೆಯಿಂದ so within three four days ಅಷ್ಟೇ ನಿಮಗೆ ಟೈಮ್ ಉಳ್ಕೊಳ್ಳುತ್ತೆ. ದಯಮಾಡಿ ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನೂ ತುಂಬ ಜನ ಸೊ ಲಾಸ್ಟ್ ಡೇಲಿ ಆಗ್ಬೋದು ಹಾಗೆ ಹೀಗೆ ಅಂತಾರೆ, ಅವೆಲ್ಲ ಸಮಸ್ಯೆ ಮಾಡ್ಕೊಳಿಕ್ಕೆ ಹೋಗ್ಬೇಡಿ. ನೋಡಿ, ಏಳನೇ ತಾರೀಕು ಸಂಡೇ ಇದು ಎಕ್ಸಾಮಿನೇಷನ್ ಇದೆ. ಸೊ ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಸೆಷನ್ ಅಂತ ಹೇಳಿ paper one for morning session, paper two for afternoon session. So ಈಗ ವಿಚಾರಕ್ಕೆ ಬರೋಣ. ಸೊ ತುಂಬ ಜನ ಟಿ ಇ ಟಿ ಎಕ್ಸಾಮಿನೇಷನ್ಗೆ ತುಂಬ ಚೆನ್ನಾಗಿ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ಅವರು ಒಳ್ಳೆ ತಯಾರಿಯನ್ನು ಮಾಡಿಕೊಂಡು ಹಾಜರಾಗಿರ್ತಾರೆ ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ. ಅಲ್ಲಿ ಸಮ್ಟೈಮ್ಸ್ ಏನಾಗುತ್ತೆ, ಕೆಲವೊಂದು ಲಾಸ್ಟ್ ಮೂಮೆಂಟಲ್ಲಿ ಸಮಯದ ಅಭಾವವನ್ನು ಅವರೇ ಉಂಟು ಮಾಡ್ಕೋತಾರೆ ತುಂಬ ಜನ. ಕೆಲವರಂತೂ ಒಳ್ಳೆ ಟೈಮ್ ಟೇಬಲ್ ಹಾಕೋತಾರೆ. ಸೊ ಮತ್ತಷ್ಟು ಜನ ಕೆಲವರು ಲಾಸ್ಟ್ ಮೂಮೆಂಟಲ್ಲಿ ಶೇಡ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಒಂದು ಚೂರು ಅದೊಂದು ಅಬ್ಸರ್ವೇಷನ್ಸ್ ಏನಿರುತ್ತೆ, ಟೈಮ್ ಅಬ್ಸರ್ವೇಷನ್ಸು ಸ್ವಲ್ಪ ಎಲ್ಲೋ ಅಲ್ಲಿ ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡಿಕೊಂಡು ಸರಿಯಾದ ಉತ್ತರಗಳಿಗೂ ಸರಿಯಾದ ರೀತಿ ಶೇಡ್ ಮಾಡದೆ ಹೊರಬಂದಿರತಕ್ಕಂಥದ್ದು ಎಕ್ಸಾಂಪಲ್ಸು ಸಾಕಷ್ಟು ಇದೆ. ಕೆಲವೊಂದು ಸಲ ಏನಾಗುತ್ತೆ, ಸರಿ ಉತ್ತರಗಳಿಗೂ ನಾವು ಮಾರ್ಕ್ಸ್ ಕಳ್ಕೊತೀವಿ ಅಂದರೆ ಅಲ್ಲಿ ಕೆಲವೊಂದು ಮಾರ್ಕ್ಸನ್ನ ಹೈಡ್ ಮಾಡ್ಬಿಡ್ತಾರೆ ಅಂತಂದಾಗ ಏನಾಗುತ್ತೆ, ಅಲ್ಲಿ ನಮ್ಮ ಕಡೆಯಿಂದ ಒಂದಷ್ಟು ಸಮಸ್ಯೆಗಳಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಒಂದು ಓ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ಅಲ್ಲಿ ಇರ್ತಕ್ಕಂಥ ಸರ್ಕಲ್ಸನ್ನು ಯಾವ ರೀತಿ ಶೇಡ್ ಮಾಡಬೇಕು ಅಂತ that is very important ಅದು. ಯಾಕಂದರೆ ಯಾಕೆ ನಾನು ಈ ಹಂತದಲ್ಲಿ ಎಲ್ಲವನ್ನ ಹೇಳ್ತಾ ಇದ್ದೀನಿ ಅಂದರೆ ಆಲ್ಮೋಸ್ಟ್ ಇದ್ರ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿನ ತಿಳ್ಕೊಂಡಿದ್ದೆ ಆದರೆ ನಿಮಗೆ ಎಕ್ಸಾಮ್ನ ಹೇಗೆ ಅಟೆಂಡ್ ಮಾಡಬೇಕು, ಯಾವ ಥರ ಶೇಡ್ ಮಾಡಬೇಕು ಅದು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ತುಂಬ ಜನ ಆನ್ಸರ್ಸ್ ಗೊತ್ತಿದ್ರು ಕೂಡ ಅಲ್ಲಿ ಏನಾದರೂ ಮಿಸ್ಟೇಕ್ಸ್ ಮಾಡಿಬಿಟ್ಟು ಮಾರ್ಕ್ಸನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳು ಸೊ ಹೆಚ್ಚಿರುತ್ತೆ. ನೋಡೋಣ ಇಲ್ಲಿ. ಸೊ ನೋಡಿ ಇಲ್ಲಿದೆ, ಇಲ್ಲಿ ನಾನು ಅದನ್ನು ರೆಡ್ಡಲ್ಲಿ ಮಾರ್ಕ್ ಮಾಡಿದ್ದೀನಿ. ಓ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ಉತ್ತರವನ್ನು ಶೇರ್ ಮಾಡಿದ ಮೇಲೆ ಅದನ್ನು ತಿದ್ದುಪಡಿ ಮಾಡುವುದನ್ನು ಕಡ್ಡಾಯವಾಗಿ ನಿಷೇಧ ಮಾಡಿದೆ. ಇದು ಫಸ್ಟ್ ಪಾಯಿಂಟು. ಒಂದ್ಸಲ ಓ ಎಮ್ ಆರ್ ಶೀಟಲ್ಲಿ ಯಾವ್ದಾದ್ರು ಒಂದು ಕ್ವಶನ್ಸ್ಗೆ ಸಂಬಂಧಪಟ್ಟ ಹಾಗೆ ನೋಡಿ, ಓ ಎಮ್ ಆರ್ ಶೀಟು ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ. ಸೊ ಆಲ್ಮೋಸ್ಟ್ ಹಾಗೆ ಇರ್ತದೆ, ಬಟ್ ಕಲರ್ ಒಂಚೂರು ಚೇಂಜ್ ಇರ್ಬೋದು ಅಷ್ಟೇ. ಏಕೆಂದರೆ ನಿಮಗೆಲ್ಲ ಓ ಎಮ್ ಆರ್ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಓ ಎಮ್ ಆರ್ ಶೀಟ್ಸಲ್ಲಿ ನೀವು ಒಂದ್ಸಲ ಶೇಡ್ ಮಾಡ್ತು ಅಂತಂದರೆ ಮತ್ತೆ ನಿಮಗೆ ಆ ಉತ್ತರದ ಬಗ್ಗೆ ನಂಬಿಕೆ ಇಲ್ಲದೆ ನಾನೇ ತಪ್ಪು ಮಾಡಿದ್ದೀನಿ, ಸೊ ಅದೇ ಒಂದು ಸರ್ಕಲ್ನಲ್ಲಿ ಅಥವಾ ಅದೇ ಒಂದು ರೋನಲ್ಲಿ ಮತ್ತೊಂದು ಸರ್ಕಲ್ ಶೇಡ್ ಮಾಡ್ತೀವಿ ಅಂತ ಮಾಡ್ಲಿಕ್ಕೆ ಹೋದರೆ ಅದು ಆನ್ಸರು ಕನ್ಸಿಡರ್ ಆಗಲ್ಲ. ಆಮೇಲೆ ಒಂದ್ಸಲ ಶೇಡ್ ಮಾಡಿಬಿಟ್ಟು ಅಲ್ಲಿ ವೈಟ್ನರ್ ಹಾಕುವಂಥದ್ದು, ಮತ್ತೆ ಏನಾದರೂ ಅದಕ್ಕೆ ಹಾಕ್ಬಿಟ್ಟು ಎರಾಸ್ ಮಾಡುವಂಥದ್ದು, ಇದು ಯಾವುದೇ ಕಾರಣಕ್ಕೂ ಮಾಡೋಂಗಿಲ್ಲ, ಕನ್ಸಿಡರ್ ಆಗಲ್ಲ ಅದು. ಅದು ಫಸ್ಟು ನಿಮಗೆ ಮಾಹಿತಿ ಇರಲಿ. ಒಂದು ಸಲ ಶೇಡ್ ಮಾಡ್ತು ಅಂತಂದರೆ ಅದು ಅಲ್ಲಿ ಕನ್ಸಿಡರ್ ಆಗುತ್ತೆ ಅಷ್ಟೇ. ಅದು ಸರಿ ಇದ್ರೆ ಸರಿ ಅಂತ ನಿಮಗೆ ಮಾರ್ಕ್ಸ್ ಬರುತ್ತೆ, ತಪ್ಪಿದ್ರೆ ಅದು ಆನ್ಸರ್ ರಾಂಗ್ ಆಗಿರುತ್ತೆ.
ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ, ಶೇಕಡ ಮೂವತ್ತಕ್ಕಿಂತ ಕಡಿಮೆ ಶೇಡ್ ಆದ ವೃತ್ತದ ಉತ್ತರವನ್ನ ಗಣಕಯಂತ್ರವು ಮೌಲ್ಯಮಾಪನಕ್ಕೆ ಪರಿಗಣಿಸದಿರುವುದರಿಂದ, ನೋಡಿ ಇನ್ನೊಂದ್ಸಲ ಓದ್ಬಿಡ್ತೇನೆ ಸ್ಟೇಟ್ಮೆಂಟ್ ಇದನ್ನ, ಶೇಕಡ ಮೂವತ್ತಕ್ಕಿಂತ ಕಡಿಮೆ ಶೇಡ್ ಆದಂಥ ವೃತ್ತದ ಉತ್ತರವನ್ನು ಗಣಕಯಂತ್ರ ಮೌಲ್ಯಮಾಪನಕ್ಕೆ ಪರಿಗಣಿಸದಿರುವುದರಿಂದ, ಏನಂಗಂದ್ರೆ ಮೂವತ್ತಕ್ಕಿಂತ ಕಡಿಮೆ ಶೇಡ್ ಆದಂಥ ವೃತ್ತದ ಉತ್ತರ ಅಂತಂದ್ರೆ, in case O M R ಅಲ್ಲಿ ಸರ್ಕಲ್ ಇರುತ್ತಲ್ಲ, ಆ ಸರ್ಕಲ್ಸ್ ಅನ್ನ ಇಲ್ಲಿ ವೃತ್ತ ಅಂತ ಹೇಳಿದ್ದಾರೆ ಕನ್ನಡದಲ್ಲಿ ಇದನ್ನ. ಸೊ ನೀವು ಆನ್ಸರ್ಸ್ ಅನ್ನ ಶೇಡ್ ಮಾಡಬೇಕಾದ್ರೆ ಮೂವತ್ತಕ್ಕಿಂತ ಕಡಿಮೆ ಏನಾದರೂ ಶೇಡ್ ಆದಂಥ ಉತ್ತರಗಳು ಸರಿಯಾದ ರೀತಿಯಲ್ಲಿ ಶೇಡ್ ಆಗದೆ ಇದ್ರೆ, ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ ನೋಡಿ, ಫಸ್ಟು ಆ ಸರ್ಕಲ್ ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀವು ಶೇಡ್ ಮಾಡಬೇಕು. ಎರಡು ಪೆನ್ನ ಯೂಸ್ ಮಾಡಲಿಕ್ಕೆ ಅವಕಾಶವನ್ನು ಇಲ್ಲಿ ಕೊಟ್ಟಿದ್ದಾರೆ, ಒಂದು ಬ್ಲ್ಯಾಕ್, ಇನ್ನೊಂದು ಬ್ಲೂ ಪೆನ್. ಎರಡು ಪೆನ್ ಯೂಸ್, ಯಾವುದೇ ರೀತಿ ಜೆಲ್ ಆಗಲಿ ಮತ್ತೊಂದಾಗಲಿ ಯೂಸ್ ಮಾಡಬೇಡಿ. So black or blue point pen ಅಂತ ಬರುತ್ತೆ ಅದು. ಸೊ ಅದನ್ನ ನೀವು ಅದನ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಏನು ಇಲ್ಲಿ ಆಯ್ಕೆ ಮಾಡಿದ ಉತ್ತರದ ವೃತ್ತವನ್ನ ಪೂರ್ಣವಾಗಿ ಶೇಡ್ ಮಾಡಬೇಕು. ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ ಅಲ್ಲಿ ನೋಡಿ ಆ ರೀತಿಯಲ್ಲಿ. ಸೊ ಬಲಗಡೆ ಏನು ಒಂದು ಅರ್ಧ ವೃತ್ತದ ಸರ್ಕಲ್ನಲ್ಲಿ ಬರೀ ಆಫ್ ಮಾತ್ರ ನೀವು ಶೇಡ್ ಮಾಡಿದ್ರು, ಹಂಗ್ ಮಾಡ್ತು ಅಂದ್ರೆ ಖಂಡಿತವಾಗ್ಲೂ ನಿಮಗೆ ಮಾರ್ಕ್ಸು ಕನ್ಸಿಡರ್ ಮಾಡಲ್ಲ. ಆ ಉತ್ತರ ಸರಿಯಾಗಿ ನಿಮ್ಗೆ ಗೊತ್ತಿದ್ರು ಕೂಡ ಆ ಶೇಡ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ನೀವೇನಾದ್ರೂ ಅರ್ಧ ಶೇಡ್ ಮಾಡಿದ್ರೆ ಆ ವೃತ್ತಕ್ಕೆ ನಿಮಗೆ ಮಾರ್ಕ್ಸು ಕೌಂಟ್ ಆಗಲ್ಲ. ನೋಡಿ ಫಸ್ಟ್ ಒನ್ ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡಿ. ಸೊ ಇಡೀ ಆ ಸರ್ಕಲ್ ಏನಿದೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಸರಿ ಉತ್ತರಕ್ಕೆ ಶೇಡ್ ಮಾಡಬೇಕು. ಅವಾಗ ಏನಾಗುತ್ತೆ, ನಿಮ್ಮ ಅಂಕಗಳು ಕನ್ಸಿಡರ್ ಆಗುತ್ತೆ. ತುಂಬ ಜನರಿಗೆ ಈ ಮಾಹಿತಿ ಬೇಕಂತ ಅನಿಸ್ಬೋದು. ಖಂಡಿತವಾಗ್ಲೂ ಕೆಲವರು ಈ ರೀತಿಯ ಒಂದಷ್ಟು ಕನ್ಫ್ಯೂಷನ್ಸ್ ಮಾಡಿಕೊಂಡು ತುಂಬ ಬೇಗ ಟೈಮ್ ಆಗ್ತಿದೆ ಅಂತ ಅಂದ್ಕೊಂಡು ತಪ್ಪಾಗಿರ್ತಕ್ಕಂಥ ರೀತಿಯಲ್ಲಿ ಆನ್ಸರ್ಸನ್ನು ಶೇಡ್ ಮಾಡಿರ್ತಕ್ಕಂಥದ್ದು ಸಾಕಷ್ಟಿದೆ ಇಲ್ಲಿ. ಯಾಕಂದ್ರೆ ಅದು ಯಾರು ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ ಅದು. ಸೊ ದಯಮಾಡಿ ಫ್ರೆಷರ್ಸ್ ಆಗಲಿ, ಮತ್ತೊಂದ್ಸಲ ಟಿ ಟಿ ಎಕ್ಸಾಮಿನೇಷನ್ ಬರೀತಕ್ಕಂಥ ಅಭ್ಯರ್ಥಿಗಳಾಗಲಿ ಯಾವುದೇ ರೀತಿಯ ಸಮಸ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ಇನ್ನು ಒ ಎಂ ಆರ್ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನವು ಗಣಕೀಕೃತವಾಗಿರುತ್ತದೆ ಹಾಗೂ ಯಾವುದೇ ರೀತಿಯ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಅಂದರೆ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ ಅಂತ ಸ್ಟಾರ್ಟಿಂಗಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರು, ಏನಾದರೂ ನೆಗೆಟಿವ್ ಇವ್ಯಾಲ್ಯೂಯೇಷನ್ ಇದೆಯಾ ಅಂತ. ಆ ರೀತಿಯ ಯಾವುದೇ ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಸೊ ಒಂದು ಪ್ರಶ್ನೆಗೆ ನಾಲ್ಕು ಆಯ್ಕೆ ಇರುತ್ತೆ, that is M C Q ಅಂತ ಹೇಳ್ತಾರೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ. ಸರಿಯಾದ ಆಯ್ಕೆಯನ್ನ ಆ ಒ ಎಂ ಆರ್ ವೃತ್ತದಲ್ಲಿ ಪೂರ್ಣ ಪ್ರಮಾಣದಲ್ಲಿ ನೀವು ಶೇರ್ ಮಾಡಬೇಕಾಗತ್ತೆ. ನೆಕ್ಸ್ಟು ಗಣಕೀಕೃತ ಮೌಲ್ಯಮಾಪನ ಆಗಿರೋದ್ರಿಂದ ಈ ಸಂಬಂಧ ಒ ಎಂ ಆರ್ ಉತ್ತರ ಪತ್ರಿಕೆಗಳ ಛಾಯಾಪ್ರತಿ ಅಂದರೆ ಫೋಟೋ ಕಾಪಿ ಆಗಲಿ, ಇನ್ನು ಮರುಮೌಲ್ಯಮಾಪನ ರಿವ್ಯಾಲ್ಯೂಯೇಷನ್ ಹಾಗೂ ಮರು ಎಣಿಕೆ ರೀಕೌಂಟ್ ಅಂತ ಇದು ಯಾವುದಕ್ಕೂ ಕೂಡ ಅವಕಾಶ ಇರಲ್ಲ. ಕಂಪ್ಯೂಟರೈಸ್ಡ್ ಸ್ಕ್ಯಾನಿಂಗ್ ಆಗಿರೋದ್ರಿಂದ ಅದನ್ನ ಗಣಕಯಂತ್ರ ಇಲ್ಲಿ ಮೌಲ್ಯಮಾಪನ ಅಂತ ಕರೀತಾರೆ ಇದನ್ನ. ಹಾಗಾಗಿ ಒಂದು ಸಲ ಅದು ಗಣಕಯಂತ್ರದ ಮುಖಾಂತರ ನಿಮ್ಮ ಮೌಲ್ಯಮಾಪನ ಮಾಡ್ತು ಅಂದ್ರೆ ಒ ಎಂ ಆರ್ನ ಮತ್ತೊಂದು ಸಲ ರೀಕೌಂಟಿಂಗ್ಗೆ ಅಪ್ಲಿಕೇಶನ್ ಹಾಕೋದಾಗ್ಲಿ ಅಥವಾ ರೀಕೌಂಟ್ಗೆ ರಿಕ್ವಿಷನ್ ಲೆಟರ್ ಆಗೋದಾಗ್ಲಿ ಇದು ಏನು ಮಾಡ್ಲಿಕ್ಕೂ ಅವಕಾಶ ಇಲ್ಲ ಅಂತ ಈ ನೋಟಿಫಿಕೇಶನ್ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಹಾಗೂ ಈ ಕುರಿತಂತೆ ಯಾವುದೇ ಅರ್ಜಿ ಮತ್ತು ಮನವಿಯನ್ನು ಪರಿಗಣಿಸಲಾಗುವುದಿಲ್ಲ. ಒಂದೊಂದು ದಿನ ರಿಸಲ್ಟ್ ಬಂದ ನಂತರದಲ್ಲಿ ಅಭ್ಯರ್ಥಿಗಳಿಂದ ಈ ರೀತಿಯ ಒಂದು ಅರ್ಜಿಗಳು ಬರ್ಬೋದು, ಮನವಿ ಪತ್ರಗಳು ಬರ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಮುಂಚೆನೆ ನೋಟಿಫಿಕೇಶನ್ಲಿ ಸೊ ಎಲ್ಲವನ್ನ ಇದನ್ನ ಅವ್ರು ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಸೊ ನೀವೇನು ಶೇಡ್ ಮಾಡ್ತೀರಾ, so that will be a final ಅಷ್ಟೇ. ಅದು ಒಂದೊಂದ್ಸಲ ಏನಾಗುತ್ತೆ, ನಿಮ್ಗೆ ನಂಬಿಕೆ ಇಲ್ಲದೆ ರಿವ್ಯಾಲ್ಯೂಯೇಷನ್ ಹಾಕ್ತೀವಿ, ರೀಕೌಂಟಿಂಗ್ ಹಾಕ್ತೀವಿ ಅಂತ ಅಂದ್ಕೊಂಡ್ರೆ ಕನ್ಸಿಡರ್ ಮಾಡಲ್ಲ. ಹಾಗಾಗಿ ನೋಟಿಫಿಕೇಷನ್ ಅವರು ಎಲ್ಲವನ್ನ ಸೊ ಹೇಳ್ಬಿಟ್ಟಿದ್ದಾರೆ. ಸೊ ಒಬ್ರು ಕಮೆಂಟ್ ಮಾಡಿದರು, ನೋಟಿಫಿಕೇಶನ್ ಅಲ್ಲಿ ಹೇಳಿರ್ಬೋದು ಅವರು, ಆದರೆ ಇಲಾಖೆಯಿಂದ ಕೆಲವೊಂದು ಉತ್ತರಗಳು ತಪ್ಪು ಅಂತ ಗೊತ್ತಾದಾಗ ಇಲ್ಲಿ ಆಸ್ ಪರ್ ನೋಟಿಫಿಕೇಶನ್ಲಿ ಅವರು ಏನೋ ಹೇಳ್ಬಿಟ್ಟಿದ್ದಾರೆ, ಯಾವುದೇ ಅರ್ಜಿ ಮತ್ತು ಮನವಿಯನ್ನ ಪರಿಗಣಿಸ ಅಂತ ಅಂತ ಅನ್ಕೊಂಡು ಸೊ ಫೈನಲಿ ಆ ಅಭ್ಯರ್ಥಿಗೆ ಅನ್ಯಾಯ ಆಗುತ್ತಲ್ಲ, ಕೋರ್ಟ್ ಮುಖಾಂತರ ಹೋಗ್ಬೋದಲ್ಲ ಅಂತ ಹೇಳಿದ್ದಾರೆ ಒಬ್ರು. So it's a well set, ಅದು ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡಬೇಕಾಗಿರ್ತಕ್ಕಂಥ ಒಂದು ಕಮೆಂಟು. ಬಟ್ ಆದರೆ ಅದು ಮಾಡಬೇಕಲ್ಲ, ಎಲ್ಲ ಒಂದು ಟೀಮ್ ಮಾಡಿಕೊಂಡು ಅದಕ್ಕೆ ಅಂತ ನಿಂತ್ಕೊಂಡು ಹೋರಾಟ ಮಾಡಬೇಕಾಗತ್ತೆ. ಸೊ ಯಾರಿಗೆ ಅದು ಪ್ರೆಸಿಯಸ್ ಇದು ಮಾರ್ಕ್ಸಲ್ಲಿ ಎಲಿಜಿಬಲ್ ಆಗಬೇಕು ಅಂತಕ್ಕಂಥದ್ದು ಅವ್ರು ಖಂಡಿತವಾಗ್ಲೂ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇಷ್ಟನ್ನು ಹೇಳಿದ್ದಾರೆ ನೋಟಿಫಿಕೇಶನ್ಲೇ. ಸೊ ಹಾಗಾಗಿ ದಯಮಾಡಿ ಓ ಎಮ್ ಆರ್ ಸರ್ಕಲ್ ಅಂತ ಏನಿರುತ್ತೆ ಸರಿಯಾದ ರೀತಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆ ಸರ್ಕಲನ್ನು ಶೇಡ್ ಮಾಡೋ ಪ್ರಯತ್ನ ಮಾಡಿ. ಅರ್ಧಂಬರ್ಧ ಮಾಡುವಂಥದ್ದು, ಜಸ್ಟ್ ಒಂದು ಕಾಲು ಭಾಗ ಮಾತ್ರ ಶೇಡ್ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ಅದು ಸ್ಕ್ಯಾನ್ ಮಾಡಬೇಕಾದ್ರೆ ಕನ್ಸಿಡರ್ ಮಾಡಲ್ಲ ನಿಮ್ಮ ಆನ್ಸರ್ಸನ್ನು. ಸೊ ಪೂರ್ತಿ ಪ್ರಮಾಣದಲ್ಲಿ ಅದನ್ನು ನೀವು ಶೇಡ್ ಮಾಡಿ. ಹಾಗಾಗಿ ಸೊ ನನಗೆ ಈ ಫ್ರೆಷರ್ಸ್ಗೆ ಇದೊಂಚೂರು ಅಗತ್ಯವಾಗಿರ್ತಕ್ಕಂಥ ಮಾಹಿತಿ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಹೇಳಿದ್ದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.